ಮಾಧ್ಯಮ ಮಿತ್ರರೇ, ಏನಿವತ್ತು ನಮ್ಮ ಮುಳಬಾಗಲ್ ತಾಲೂಕಿನ ದಲಿತ ಸಂಘಟನೆಗಳ ಒಂದು ಮುಖಂಡರ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಒಂದು ವಿಚಾರ ಏನು, ಈಗಾಗಲೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 21ರ ಮೇಲೆ ಮುಖ್ಯಮಂತ್ರಿಯನ್ನು ಬದಲಾಯಿಸ್ತಕ್ಕಂಥ ಒಂದು ವಿಚಾರ ಬಹಳ ದೊಡ್ಡದಾಗಿ ಹರಡ್ತಾ ಇದೆ. ಹಂಗಾಗಿ ನಾವೂ ಸಹ ಎಲ್ಲ ದಲಿತ ಸಂಘಟನೆಗಳಲ್ಲಿರ್ತಕ್ಕಂಥ ಮುಖಂಡರುಗಳು ಏನು ಇವತ್ತೊಂದು ಈ ಪತ್ರಿಕಾಗೋಷ್ಠಿ ಮುಖಾಂತರ ಒಂದು ವಿಚಾರವನ್ನು ಮುಟ್ಟಿಸಲಿಕ್ಕೆ ನಮ್ಮ ಮುಖಂಡರನ್ನೆಲ್ಲನೂ ಕರೆದಿದ್ದೀವಿ. ಈ ಒಂದು ಸಭೆಗೆ ಕೋಲಾರ ಜಿಲ್ಲಾ ಸಂಘಟನಾ ಸಂಯೋಜಕರಾಗಿರ್ತಕ್ಕಂಥ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಂಘಟನೆಯ ಮೆಕ್ಯಾನಿಕ್ ಶ್ರೀನಿವಾಸರವರು ಬಂದಿದ್ದಾರೆ. ಅದೇ ರೀತಿ ಕೋಲಾರ ಜಿಲ್ಲಾ ಮುಖಂಡರಾಗಿರ್ತಕ್ಕಂಥ ಅಂಬೇಡ್ಕರ್ ವಾದ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಮುಖಂಡರಾಗಿರ್ತಕ್ಕಂಥ ಕೆಮ್ಮನಹಳ್ಳಿ ಶ್ರೀನಿವಾಸ್ ಅವರು ಬಂದಿದ್ದಾರೆ. ತಾಲೂಕಾ ಮುಖಂಡರಾಗಿರ್ತಕ್ಕಂಥ ಮಾದಿಗ ದಂಡೋರ ಕಾರ್ಯದರ್ಶಿ ಆಗಿರ್ತಕ್ಕಂಥ ನಮ್ಮ ಚಲುನಾಯಕನಹಳ್ಳಿ ಮುನ್ರಾಜ್ ಅವರು ಬಂದಿದ್ದಾರೆ. ಮುಳಬಾಗಲ್ ತಾಲೂಕು ಬಲಗೈ ಸಮುದಾಯದ ಅಧ್ಯಕ್ಷರಾಗಿರ್ತಕ್ಕಂಥ ಅಂಗನಹಳ್ಳಿ ಚಿನ್ನಪ್ಪಣ್ಣ ಅವರು ಬಂದಿದ್ದಾರೆ. ರೈತ ಮಿತ್ರ ಸಂಘಟನೆಯ ನಮ್ಮ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಬಂಡಳ್ಳಿ ಶ್ರೀರಾಮಣ್ಣ ಅವರು ಬಂದಿದ್ದಾರೆ. ಅದೇ ರೀತಿ ದಲಿತ ಸಂಘರ್ಷ ಸಮಿತಿ ಹಿರಿಯ ಹೋರಾಟಗಾರರು ಹಾಗೂ ಕಲಾವಿದರಾಗಿರ್ತಕ್ಕಂಥ ನಮ್ಮ ಮುನ್ಚೌಡಪ್ಪ ಸರ್ ಅವರು ಬಂದಿದ್ದಾರೆ. ಅದೇ ರೀತಿ ತಾಲೂಕು ಮುಖಂಡರಾಗಿರ್ತಕ್ಕಂಥ ಅಂಬೇಡ್ಕರ್ ವಾದದ ಸಂಘಟನೆಯ ಮುಖಂಡರಾಗಿರ್ತಕ್ಕಂಥ ನಮ್ಮ ಮೇಲೇರಿ ವೆಂಕಟೇಶಣ್ಣ ಅವರು ಬಂದಿದ್ದಾರೆ. ನಾವು ನಮ್ಮೆಲ್ಲ ಮುಖಂಡರ ಒಕ್ಕೂರಿನ ಮಾತು ಅಂತ ಸಹ ಭಾವಿಸ್ಬೇಕು. ಯಾಕೆ ಅಂತಂದರೆ ಈ ಹಿಂದೆ ಒಂದು ಸಂವಿಧಾನ ವಿಚಾರ ಬಂದಾಗ ಸಂವಿಧಾನವನ್ನು ಉಳಿಸ್ಕೊಳ್ಬೇಕು ಅಂತಂದರೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಹಿರಿಯ ನಾಯಕರು ಏನು ಸಂದೇಶ ಕೊಟ್ಟರೋ ಸಂವಿಧಾನ ಉಳಿವಿಗಾಗಿ ನಾವು ಇವತ್ತು ಕಾಂಗ್ರೆಸ್ ಸರ್ಕಾರವನ್ನು ತರಲೇಬೇಕು ಅಂತೇಳಿ ಪಣ ತೊಟ್ಟರು. ಇಡೀ ಏನು ಕರ್ನಾಟಕ ರಾಜ್ಯಾದ್ಯಂತ ದಲಿತ ಮುಖಂಡರು ಒಗ್ಗೂರಿನಿಂದ ದುಡಿದು ಸಂವಿಧಾನ ಉಳಿವಿಗಾಗಿ ನಾವು ಕಾಂಗ್ರೆಸ್ ಸರ್ಕಾರವನ್ನು ಅಧಿಕಾರಕ್ಕೆ ತಂದ್ವಿ. ಅಧಿಕಾರಕ್ಕೆ ತಂದ ನಂತರ ಅಹಿಂದ ನಾಯಕರು ಅನ್ಸ್ಕೊಂಡಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸರ್ ಅವರು ಮುಖ್ಯಮಂತ್ರಿಗಳಾದರು. ಅದರ ಹಿಂದೆನೇ ಸಹ ನಾವು 2018ರಲ್ಲಿ ನಾವು ಈ ಬಾರಿ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದ್ರೂ ಸಹ BJP ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, JDS ಆಗಿರ್ಬೋದು, ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದ್ರೂ ಸಹ ದಲಿತ ಮುಖ್ಯಮಂತ್ರಿಯನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು 2018ರಲ್ಲಿ ನಾವು ಇಡೀ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಸಹ ನಮ್ಮ ಹಿರಿಯ ನಾಯಕರು ವೆಂಕಟರಮಣ್ಣ ಆಗಿರ್ಬೋದು, ದಿವಂಗತ ಕೆ ಶಿವರಾಮ್ ಸಾಹೇಬ್ರಾಗಿರ್ಬೋದು, ಇನ್ನೂ ಹಲವಾರು ಸಂಘಟನೆಗಳು, ನಮ್ಮ ಕೇಶವಮೂರ್ತಿಯವರಾಗಿರ್ಬೋದು, ಹಲವಾರು ಸಂಘಟನೆ ಮುಖಂಡರುಗಳು ಇಡೀ ರಾಜ್ಯಾದ್ಯಂತ ದಲಿತ ಮುಖ್ಯಮಂತ್ರಿ ಕೂಗನ್ನು ನಾವು ಎತ್ತಿದ್ವಿ. ಆ ದಲಿತ ಮುಖ್ಯಮಂತ್ರಿ ಕೂಗೆತ್ತಿದಾಗ ಬಂದಂತಹ ಸರ್ಕಾರಗಳು ಎರಡು ಸರ್ಕಾರಗಳಲ್ಲಿ BJP ಸರ್ಕಾರದಲ್ಲಿ ಕಾರಜೋಳ ಸಾಹೇಬ್ರನ್ನ ಉಪಮುಖ್ಯಮಂತ್ರಿ ಮಾಡಿದರು. ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದಿದ್ದಾಗ ಏನು ಕಾಂಗ್ರೆಸ್ ಮತ್ತು ದಳ ಇದ್ದಂಥ ಸಂದರ್ಭದಲ್ಲಿ ಪರಮೇಶ್ವರ್ ಸಾಹೇಬ್ರನ್ನ ಉಪಮುಖ್ಯಮಂತ್ರಿ ಮಾಡಿದರು. ಆ ಕೂಗು ಬಂದ ನಂತರ ಉಪಮುಖ್ಯಮಂತ್ರಿ ಮಾಡಿದ್ದಂಥ ಒಂದು ಸ್ಥಾನ ನಾವು ದಲಿತ ಸಂಘಟನೆಗಳ ಮುಖಂಡರು ಗಳಿಸಿದ್ದಾರೆ. ಅಂತ ಒಂದು ಇದರಲ್ಲಿ ಇವತ್ತು ನಾವು ಹೇಳ್ತಾ ಇದ್ದೀವಿ, ಏನು 2.5 ವರ್ಷಗಳ ಕಾಲ ನೀವು ಮುಖ್ಯಮಂತ್ರಿಯನ್ನ ಬದಲಾಯಿಸ್ತೀವಿ ಅಂತೇಳಿ ನಿಮ್ಮ ಸರ್ಕಾರದಲ್ಲಿ ಇವತ್ತು ಏನು ಕೂಗೆದ್ದಿದೆ, ಆ ಕೂಗಿಗೆ ಜಿಲ್ಲೆ ಆಗಿರ್ಬೋದು, ರಾಜ್ಯ ಆಗಿರ್ಬೋದು, ತಾಲೂಕುಗಳಿಂದ ಆಗಿರ್ಬೋದು, ನಮ್ಮ ಎಲ್ಲ ಮುಖಂಡರುಗಳು ಒತ್ತಾಯ ಮಾಡೋದಿಷ್ಟೇನೆ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಬೇಕು ಅಂತಂದ್ರೆ ಇಡೀ ದಲಿತ ಸಮುದಾಯ ಏನಿವತ್ತು 1 ಕೋಟಿ 1.5 ಕೋಟಿ ಇರ್ತಕ್ಕಂಥ ದಲಿತ ಸಮುದಾಯ ಕರ್ನಾಟಕ ರಾಜ್ಯದಲ್ಲಿ ಪ್ರಥಮ ಸ್ಥಾನದಲ್ಲಿದ್ದೀವಿ. ಪ್ರಥಮ ಸ್ಥಾನದಲ್ಲಿದ್ದು ತಮ್ಮ ಸರ್ಕಾರವನ್ನು ಅಧಿಕಾರಕ್ಕೆ ತಂದಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಒಳ್ಳೆ ಆಡಳಿತ ನೀಡಿದ್ದಾರೆ, ಒಳ್ಳೆ ಆಡಳಿತ ಕೊಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲೂ ಸಹ ಮುಖ್ಯಮಂತ್ರಿಯ ಬದಲಾವಣೆಯ ಕೂಗು ಅಲೆ ಎದ್ದಿದೆ. ಅಲೆ ಎದ್ದಿರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಮುಖಂಡರುಗಳನ್ನು ಕೇಳೋದಿಷ್ಟೇನೆ, ನೀವೇನಾದ್ರೂ ಮುಖ್ಯಮಂತ್ರಿ ಬದಲಾಯಿಸೋದಾದ್ರೆ ದಲಿತ ಮುಖ್ಯಮಂತ್ರಿಗೆ ಅವಕಾಶ ಕೊಡಬೇಕು. 2.5 ವರ್ಷಗಳ ಕಾಲ ದಲಿತ ಮುಖ್ಯಮಂತ್ರಿ ಒಂದು ಅವಕಾಶ ಕೊಟ್ಟಾಗ ಸುಮಾರು ಒಂದು 5 ಜನ ಹಿರಿಯ ಇವರಿದ್ದಾರೆ, ಯಾರನ್ನಾದ್ರೂ ಮಾಡಬಹುದು, ಯಾರನ್ನಾದ್ರೂ ಆಗ್ಬಹುದು. ತಾವು ಏನಿವತ್ತು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರಿಗೆ ಕೈ ತಪ್ಪಿತು, ತದನಂತರ KPCC ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಪರಮೇಶ್ವರ್ಜಿರವ್ರ ಕೈ ತಪ್ಪಿತು. ಎಲ್ಲರೂ ಒಂದೊಂದು ಕಡೆಯಿಂದ ಅದೇ ಒಂದು ಅಧಿಕಾರದ ಅವಧಿಯಲ್ಲಿ ಆ ಅವಕಾಶಗಳನ್ನ ತಪ್ಪಿಸ್ಕೊಂಡು ಆ ಅವಕಾಶಗಳು ವಂಚಿತರಾಗಿದ್ದಾರೆ. ಆದ್ದರಿಂದ ನಮ್ಮ ಕೂಗಿಷ್ಟೇನೆ, ದಲಿತ ಮುಖ್ಯಮಂತ್ರಿಯನ್ನ 2.5 ವರ್ಷಗಳ ಕಾಲಕ್ಕೆ ನೀವು ಬದಲಾಯಿಸೋದಾದ್ರೆ 2.5 ವರ್ಷಗಳ ಕಾಲ ದಲಿತರನ್ನ ದಲಿತ ಮುಖ್ಯಮಂತ್ರಿಯನ್ನ ಮಾಡಬೇಕು ಅಂತೇಳಿ ನಮ್ಮ ಸರ್ಕಾರದ ಉಸ್ತುವಾರಿಗಳಾಗಿರ್ತಕ್ಕಂಥ ಯಾರು ರಾಹುಲ್ ಗಾಂಧಿ ಸಾಹೇಬ್ರಾಗಿರ್ಬೋದು, ವೇಣುಗೋಪಾಲ್ ಜಿ ಆಗಿರ್ಬೋದು, ಸುರ್ಜೇವಾಲಾ ಆಗಿರ್ಬೋದು, ಹಿರಿಯ ಇವ್ರು ಯಾರಿದ್ದೀರೋ ಅವ್ರ ಗಮನಕ್ಕೆ ಈ ಒಂದು ಸಂದೇಶ ಹೋಗ್ಬೇಕು. ಹಂತ ಹಂತವಾಗಿ ನೀವು 21ರ ಮೇಲೆ ಏನು 2.5 ವರ್ಷಗಳ ಕಾಲ ಮುಖ್ಯಮಂತ್ರಿ ಬದಲಾವಣೆ ಅಂತ ಬಂದಾಗ ದಲಿತ ಮುಖ್ಯಮಂತ್ರಿಗೆ ಅವಕಾಶ ಕೊಡಬೇಕು. ಇಲ್ಲ ನಾವು ಮುಂದುವರಿತೀವಿ ಅನ್ನೋದಾದ್ರೆ ಸಿದ್ದರಾಮಯ್ಯ ಸರ್ ಅವರೇ ಯಾರ್ದು ಅಭ್ಯಂತರ ಇಲ್ಲ, ಅವರು ಮುಂದುವರಿಲಿ. ನೀವು ಬದಲಾಯಿಸೋದಾದ್ರೆ 2.5 ವರ್ಷಗಳ ಕಾಲ ನಮ್ಮನ್ನ ದಲಿತ ಮುಖ್ಯಮಂತ್ರಿಗೆ ಅವಕಾಶ ಕೊಡಬೇಕು, ದಲಿತ ಮುಖ್ಯಮಂತ್ರಿ ಆಗ್ಬೇಕು. ಯಾಕೆಂದ್ರೆ ಸಂವಿಧಾನದ ಅಡಿಯಲ್ಲಿ ಇವತ್ತು ಬಂದಿದೆ, ಏನು ಸಂವಿಧಾನದ ಅಡಿಯಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಅದೇ ರೀತಿ ನಾವು ಎಲ್ಲ ಕೂಗು ಎದ್ದಿರ್ತಕ್ಕಂಥದ್ದು ಮಾಧ್ಯಮ ಮಿತ್ರಗಳೆಲ್ಲಾನು ಗಮನಿಸಿದ್ದೀರಿ, ಎಲ್ಲರೂ ಕಣ್ಣಾರೆ ನೋಡ್ತಾ ಇದ್ದೀರಿ, ಕಿವಿಯಾರ ಕೇಳ್ತಾ ಇದ್ದೀರಿ. ಆದ್ದರಿಂದ ನಮ್ಮ ಎಲ್ಲ ಸಂಘಟನೆಗಳ ಮುಖಂಡರ ನೇತೃತ್ವದಲ್ಲಿ ದಲಿತ ಮುಖ್ಯಮಂತ್ರಿಯನ್ನ ನೀವು ಮಾಡಬೇಕು ಅನ್ನೋದು ಒಂದು ನಮ್ಮ ತಾಲೂಕಿನಿಂದ, ಗಡಿ ಭಾಗದ ಮುಳಬಾಗಲ್ ತಾಲೂಕಿನಿಂದ ನಮ್ಮ ಎಲ್ಲ ದಲಿತ ಮುಖಂಡರು, ಸಮುದಾಯ ಮುಖಂಡರುಗಳು ಎಲ್ಲರ ನೇತೃತ್ವದಲ್ಲಿ ಇವತ್ತು ನಾವು ಸರ್ಕಾರಕ್ಕೆ ಒಂದು ಗಮನಕ್ಕೆ ತರ್ತಕ್ಕಂಥ ಒಂದು ಮಾಧ್ಯಮ ಪ್ರೆಸ್ ಮೀಟಿಂಗನ್ನು ನಾವು ಇಲ್ಲಿ ಕೊಡ್ತಾ ಇದ್ದೀವಿ. ಇಷ್ಟನ್ನು ಆಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಮಾಧ್ಯಮ ಮಿತ್ರರು ಹಾಗೂ ನಮ್ಮ ಎಲ್ಲ ಮುಖಂಡರು ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
2023 ವಿಧಾನಸಭಾ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಸ್ವತಂತ್ರ ಪಕ್ಷ ಅಧಿಕಾರಕ್ಕೆ ಬಂದಾಗಲೇ ಘೋಷಣೆ ಆಗಿತ್ತಲ್ಲ, ಇನ್ನು 2.5 ವರ್ಷ DK Shivakumar ಅವರಂತ, ಯಾಕೆ ಅವ್ರು ಆಗೋದು ನಿಮ್ಗೆ ಇಷ್ಟ ಇಲ್ವಾ?
ಸರ್, ಅದನ್ನೇ ಸ್ವತಂತ್ರ ಪಕ್ಷನ ಅವ್ರು ಏನು 2.5 ವರ್ಷಗಳ ಕಾಲ ಕೊಡ್ತೀವಿ ಅಂತೇಳಿ ಹೇಳಿದ್ರು. DK Shivakumar ಸಾಹೇಬ್ರೇನು ಆಡಳಿತದ ಸಾಮರ್ಥ್ಯ ಇರ್ತಕ್ಕಂಥ ವ್ಯಕ್ತಿ ಅಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಅವರು ಪಕ್ಷ ಅಧಿಕಾರಕ್ಕೆ ಬರಬೇಕಾಗಿದ್ದರೆ ದುಡಿದಿದ್ದಾರೆ, ಪಕ್ಷಕ್ಕಾಗಿ ಶತಾಯಗತಾಯ ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂತೇಳಿ ದುಡಿದಿರ್ತಕ್ಕಂಥ ವ್ಯಕ್ತಿ, ನಾವು ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಆದರೆ 2.5 ವರ್ಷಗಳ ಕಾಲ DK Shivakumar ಸಾಹೇಬ್ರಿಗೆ ಅದು ಬೇಕಾಗಿಲ್ಲ. ಅವರು ಸರ್ಕಾರ ನಡೆಸಬೇಕು ಅಂತಂದ್ರೆ ಒಂದು 5 ವರ್ಷ ಅವರ ಹಿಡಿತದಲ್ಲಿದ್ದಾಗ ಇಡೀ ಒಂದು ವ್ಯವಸ್ಥೆ ಬದಲಾವಣೆ ಆಗ್ತದೆ ಅನ್ನೋದು ನಮ್ಮ ಮನಸ್ಸು ಆಗಿದೆ. ಹಂಗಾಗಿ ಈಗಿನ ಮಧ್ಯಂತರ ಒಂದು ಇದರಲ್ಲಿ ಏನು ಅವರೇ ಹೇಳ್ತಾ ಇದ್ದಾರೆ, ಈ ಕಡೆ ಸತೀಶ್ ಜಾರಕಿಹೊಳಿ ಸಾಹೇಬ್ರನ್ನ ಮಾಡ್ತೀವಿ, ಈ ಕಡೆ ಇನ್ನೊಬ್ರನ್ನ ಯಾರೋ ಮಾಡ್ಬೇಕು ಅಂತೇಳಿ ಅವರೇ ಎದ್ದಾಗ ನಾವು ದಲಿತ ಮುಖ್ಯಮಂತ್ರಿಯನ್ನು ಮಾಡಿ ಸಾಹೇಬ್ರಿಗೆ DK Shivakumar ಸಾಹೇಬ್ರು ಕೊಡೋದಾದ್ರೆ ಪೂರ್ತಿ ಅವಧಿ 2028ರ ಚುನಾವಣೆಯಲ್ಲಿ ಈಗ ಏನು ದಲಿತ ಮುಖ್ಯಮಂತ್ರಿಯನ್ನು ಮಾಡಿದ್ದೇ ಆದ್ರೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ದಲಿತ ಸಮುದಾಯ ಎಚ್ಚೆತ್ಕೊಳ್ತದೆ. ಎಚ್ಚೆತ್ಕೊಂಡಾಗ ಮತ್ತೊಂದು ಸಾರಿ ಅಧಿಕಾರಕ್ಕೆ ಬರಲಿಕ್ಕೆ ಅವಕಾಶ ಇರ್ತದೆ. ಅಂತ ಸಂದರ್ಭದಲ್ಲಿ 5 ವರ್ಷ ಸತತವಾಗಿ 5 ವರ್ಷ ಅಧಿಕಾರ DK Shivakumar ಸಾಹೇಬ್ರು ನಡೆಸಲಿ ಅನ್ನೋದೊಂದು ನಮ್ಮ ಧ್ಯೇಯ ಇದೆ ಸರ್.
23ರ ವಿಧಾನಸಭಾ ಚುನಾವಣೆಯಲ್ಲಿ ಇಡೀ ಸಂಪೂರ್ಣವಾಗಿ ರಾಜ್ಯಾದ್ಯಂತ ದಲಿತ ಪರ ಸಂಘಟನೆಗಳು ಕಾಂಗ್ರೆಸ್ ಸರ್ಕಾರ ರಚನೆಗಾಗಿ ಬೆಂಬಲಿಸಿದ್ವು. ಇದೇ ದಲಿತರಿಗೆ ಒಂದು ಅವಕಾಶ ಕೊಡಿಸೋದ್ರಲ್ಲಿ ಯಾಕೆ ಮೀನಾಮೇಷ ವಹಿಸ್ತಾರೆ ಇವತ್ತು?
ಮೀನಾಮೇಷ ಅಂತಂದ್ರೆ ಇವರಲ್ಲೇನೆ ಬಂದಿಲ್ಲ ಸರ್, ಎಲ್ಲಾ ಪಕ್ಷಗಳಿಂದಾನೂ ಬಂದಿದೆ. ಸರ್ಕಾರ ಏನು ಒಂದು ಕರ್ನಾಟಕ ರಾಜ್ಯದಲ್ಲಿ ಆಗಿರ್ಬೋದು, ಒಂದು ಮತದಾನದ ಹಕ್ಕು ಬಂದಾಗಿನಿಂದನೂ ಏನು ಒಂದು ದಲಿತರನ್ನ ಒಂದು ಮುಂದಾಳತ್ವ ತಗೊಬೇಕು ಅಂತಂದ್ರೆ ಎಲ್ಲಾ ಪಕ್ಷಗಳಲ್ಲೂ ಇದೆ ಅದು. ಆದರೆ ನಾವು ಅದನ್ನೇ ಹೇಳಿದ್ದು, 2018ರಲ್ಲೇನೆ ನಾವು ಈ ದಲಿತ ಮುಖ್ಯಮಂತ್ರಿ ಯಾವುದೇ ಪಕ್ಷ ಅಧಿಕಾರಕ್ಕೆ ಬರ್ತದೆ ಅಂತಂದ್ರೆ ದಲಿತ ಮುಖ್ಯಮಂತ್ರಿ ಮಾಡಬೇಕು, ಇಲ್ಲ ಅಂತಂದ್ರೆ ನಾವು ಮುಂದಿನ ಚುನಾವಣೆಗಳಲ್ಲಿ ನಾವು ಬೇರೆ ರೀತಿನೇ ನಾವು ಸಂದೇಶ ಕೊಡಬೇಕಾಗ್ತದೆ ಅಂತೇಳಿ ಆಗಿನ ಸಂದರ್ಭದಲ್ಲಿ ಎಚ್ಚರಿಕೆ ಕೊಟ್ಟಿದ್ದಕ್ಕೇನೆ ಎರಡೂ ಪಕ್ಷಗಳಲ್ಲಿ ಆಗ ಅಧಿಕಾರಕ್ಕೆ ಬಂದಂತ ಪಕ್ಷಗಳಲ್ಲಿ ಉಪಮುಖ್ಯಮಂತ್ರಿ ಸ್ಥಾನಗಳನ್ನು ಕೊಟ್ಟರು. ಈಗ ನಾವು ಏನು ಈ 2.5 ವರ್ಷ ಕಾಲ ತಾವು ಅಧಿಕಾರ ಬದಲಾಯಿಸೋದಾದ್ರೆ ದಲಿತ ಮುಖ್ಯಮಂತ್ರಿ ಮಾಡಿ ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಸರ್.
ಪ್ರತಿ ಬಾರಿನೂ ಕಾಂಗ್ರೆಸ್ ಸರ್ಕಾರ ನಾವು ದಲಿತ ಪರ, ಅಲ್ಪಸಂಖ್ಯಾತರ ಪರವಾಗಿ ಅಂತ ಹೇಳ್ಕೊಂತ ಬರ್ತಾ ಇದೆ ಹೊರತು ಯಾವತ್ತು ಮುಖ್ಯಮಂತ್ರಿ ಸ್ಥಾನ ಕೊಡ್ಬೇಕನ್ನೋ ಆಲೋಚನೆ ಕಾಣ್ದಂಗೆ ಇಲ್ಲ
ಸರ್. ಅದು ಕಾಣದಿದ್ದಕ್ಕೇನೆ ನಾವು ಇವಾಗ ಎಲ್ಲರೂ ಪ್ರಜ್ಞಾವಂತರಾಗಿದ್ದೀವಿ. ಹಿಂದೆ ಎಲ್ಲ ವೋಟ್ ಬ್ಯಾಂಕ್ ಆಗಿದ್ದೀವಿ, ಈಗೆಲ್ಲ ಪ್ರಜ್ಞಾವಂತರಾಗಿದ್ದೀವಿ. ಪ್ರಜ್ಞಾವಂತರಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರವನ್ನ ಅಧಿಕಾರಕ್ಕೆ ತಂದಿರತಕ್ಕಂಥದ್ದು ನಿಮ್ಗೆಲ್ರಿಗೂ ಗೊತ್ತು, ನೀವೇ ಹೇಳ್ತಾ ಇದ್ದೀರಿ. ಇವತ್ತು ಏನು ಸಂವಿಧಾನ ಉಳಿಬೇಕು ಅನ್ನೋ ಒಂದು ದೃಷ್ಟಿಯಿಂದ ಕಾಂಗ್ರೆಸ್ ಸರ್ಕಾರವನ್ನ ಅಧಿಕಾರಕ್ಕೆ ತಂದಿದ್ದೀವಿ. ಅದೇ ಸಂವಿಧಾನವನ್ನ ಉಳಿಸೋದ್ರ ಮುಖಾಂತರ ಇವತ್ತು ನಮಗೆ ದಲಿತ ಮುಖ್ಯಮಂತ್ರಿ ಅವಕಾಶ ಕೊಡಿ ಅಂತ ಕೂಡ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ ಸರ್.
ಯಾವುದೇ ಕೇಳಿ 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 ಏನು?
ಒಂದು ವೇಳೆ ನೀಡದೇ ಇದ್ದರೆ ನಿಮ್ಮ ನಿಲುವು?
ತದನಂತರ ರಾಜ್ಯದಲ್ಲಿರ್ತಕ್ಕಂಥ ಹಿರಿಯ ಮುಖಂಡರುಗಳು ಎಲ್ಲ 2028ರ ಚುನಾವಣೆ ಏನು ಯಾವ ದಿಕ್ಕಿನ ಕಡೆಗೆ ಹೋಗ್ಬೇಕು ಅಂತೇಳಿ ರಾಜ್ಯ ನಾಯಕರು ಒಂದು ಸಂದೇಶ ಕೊಡ್ತಾರೆ ಸರ್. ಅದರಂತೆ ನಾವು ತಾಲೂಕು ಜಿಲ್ಲಾ ಮಟ್ಟದಲ್ಲಿರ್ತಕ್ಕಂಥ ನಾಯಕರುಗಳು ನಿರ್ಣಯ ಮಾಡ್ತೀವಿ ಸರ್.